ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಅಹಿಂದ ಸ್ವಾಭಿಮಾನಿ ಸಮಾವೇಶ ನಡೀತಾ ಇದೆ. ಬಹುಶಃ ಅಲ್ಲಿಯ ಸ್ನೇಹಿತರು ಮಾನ್ಯ ಕೆ ಎನ್ ರಾಜಣ್ಣನವರ ನೇತೃತ್ವದಲ್ಲಿ ಒಂದು ಅದ್ಧೂರಿ ಮತ್ತು ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ಆ ಸಮಾವೇಶಕ್ಕೆ ನಾನು ಶುಭಾಶಯವನ್ನು ಕೋರ್ತೇನೆ. ಈಗಾಗಲೇ ಕರ್ನಾಟಕ ರಾಜ್ಯದ ಜನತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ಗಳನ್ನು ಕಾಂಗ್ರೆಸ್ ಕೊಡೋದ್ರ ಮುಖಾಂತರ ಒಂದು ದೊಡ್ಡ ಬೆಂಬಲವನ್ನು ಕೊಟ್ಟರು. ಆ ನಂತರದಲ್ಲಿ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸಿಗೆ ಅತಿ ಹೆಚ್ಚು ಮತವನ್ನು ಕೊಡೋದ್ರ ಮುಖಾಂತರ ಅದಕ್ಕೊಂದು ಶಕ್ತಿಯನ್ನು ತುಂಬಿದ್ದಾರೆ. ಇನ್ನು ತಾಜಾ ಉದಾಹರಣೆ ಹೇಳೋದಾದರೆ, ಮೊನ್ನೆ ನಡೆದಂಥ ವಿಧಾನಸಭೆಯ ಉಪಚುನಾವಣೆಗಳಲ್ಲಿ ಮೂರು ಮೂರು ಕ್ಷೇತ್ರಗಳನ್ನು ಇವತ್ತು ಕಾಂಗ್ರೆಸ್ಸಿಗೆ ಕೊಡೋದ್ರ ಮುಖಾಂತರ, ಗೆಲ್ಲಿಸೋದ್ರ ಮುಖಾಂತರ ಕಾಂಗ್ರೆಸ್ಸಿನ ಜೊತೆಗೆ ನಾವು ನಿಂತಿದ್ದೀವಿ, ಸಿದ್ದರಾಮಯ್ಯನವ್ರ ಜೊತೆಗೆ ನಾವು ನಿಂತಿದ್ದೀವಿ ಅನ್ನೋದನ್ನು ಸಂದೇಶ ಕೊಟ್ಟಿದ್ದಾರೆ. ಬಹುಶಃ ಇವತ್ತಿನ ಈ ಚುನಾವಣೆಯಲ್ಲಿ ಎಲ್ಲ ಸಮುದಾಯದ ಬಡವರು, ಅದರಲ್ಲೂ ವಿಶೇಷವಾಗಿ ಅಹಿಂದ ಸಮುದಾಯಗಳು ಕಾಂಗ್ರೆಸ್ಸಿನ ಜೊತೆಗಿದ್ದೀವಿ, ಸಿದ್ದರಾಮಯ್ಯನವ್ರ ಜೊತೆಗಿದ್ದೀವಿ, ರಾಜಣ್ಣನವ್ರ ಜೊತೆಗಿದ್ದೀವಿ, ಜರ್ಕೆ ಜಾರಕಿಹೊಳಿ ಅವ್ರ ಜೊತೆಗಿದ್ದೀವಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಈ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಈ ಸಮುದಾಯಗಳನ್ನು ಕೆದಕುವಂಥ ಕೆಲಸಗಳನ್ನು ಕೆಲವರು ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಈ ಸರ್ಕಾರದ ವಿರುದ್ಧ ವಿನಾಕಾರಣ ಆರೋಪಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ದುಸ್ಸಾಹಸಕ್ಕೆ ಕೆಲವರು ಕೈ ಹಾಕಿದ್ದಾರೆ. ಅನಗತ್ಯವಾಗಿ ಎಲ್ಲೋ ಮೂಡ ಪ್ರಕರಣ ಹೇಳ್ತಂದ್ರು ಅದರಲ್ಲಿ ಏನಿಲ್ಲ ಅನ್ನೋದು ಈಗ ಸತ್ಯಾಸತ್ಯತೆ ಗೊತ್ತಾಗ್ತಾ ಇದೆ. ವಕ್ಫನ್ನ ಎತ್ಕೊಂಡು ಬಂದು ಹಿಂದೂ ಮುಸ್ಲಿಂ ಮಧ್ಯೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋದಕ್ಕೆ ಪ್ರಯತ್ನ ಪಟ್ಟರು, ಅದರಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗ್ತಾ ಇದೆ. ಬಡವರ ಪರವಾಗಿ, ಶೋಷಿತರ ದಮನಿತರ ಪರವಾಗಿ ಇವತ್ತು ರಾಜ್ಯ ಸರ್ಕಾರ ಏನು ಒಳ್ಳೆಯ ಯೋಜನೆಗಳನ್ನು ತಂದಿದೆ, ಆ ಯೋಜನೆಗಳಿಗೆ ಇಷ್ಟ ಇಲ್ಲದಿರುವಂಥ ಜನ, ಅವುಗಳನ್ನು ವಿರೋಧ ಮಾಡುವಂಥ ಜನ ಇವತ್ತು ಈ ರೀತಿಯ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಅಹಿಂದ ಸಮುದಾಯಗಳನ್ನು ಗಟ್ಟಿಯಾಗಿ ನಿಂತಿದೆ ಅನ್ನುವಂಥ ಸಂದೇಶವನ್ನು ಮತ್ತೆ ಮತ್ತೆ ಕೊಡಬೇಕಾಗಿದೆ. ಮತ್ತೆ ಮತ್ತೆ ನಮ್ಮ ಐಕ್ಯತೆಯನ್ನು ಪ್ರದರ್ಶನ ಮಾಡಬೇಕಾಗಿದೆ. ಮತ್ತೆ ಮತ್ತೆ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ಸರ್ಕಾರ ನಮ್ಮ ಜೊತೆಗಿದೆ, ನಾವು ಸರ್ಕಾರದ ಜೊತೆಗೆ ಇರಬೇಕು ಅನ್ನುವಂಥ ಸಂದೇಶವನ್ನು ಕೊಡಬೇಕಂತಂದರೆ ಈ ಥರದ ಸಮಾವೇಶಗಳು ಅಗತ್ಯ ಇದ್ದಾವೆ. ಇಂತಹ ಸಮಾವೇಶಗಳಲ್ಲಿ ನಾಡಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದಕ್ಕೆ ಶಕ್ತಿಯನ್ನು ತುಂಬಬೇಕಂತೇಳಿ ನಾನು ಆಶಿಸ್ತೇನೆ. ಜೊತೆಗೆ ಈ ಬಿ ಜೆ ಪಿಯವರಿಗೆ ಒಂದು ಏನಂದರೆ, ನಾವು ಸಿದ್ದರಾಮಯ್ಯವರ ಸರ್ಕಾರ ಬೀಳಿಸ್ಬಿಡ್ತೀವಿ, ಸಿದ್ದರಾಮಯ್ಯವ್ರನ್ನ ಅಧಿಕಾರದ ಕುರ್ಚಿಯಿಂದ ಕೆಳಗಿಳಿಸಿಬಿಡ್ತೀವಿ, ಇನ್ನೇನು ಅವ್ರದ್ದು ಅವಧಿ ಮುಗೀತು, ಇನ್ನೇನು ಅವರು ಮುಗಿದೇ ಬಿಟ್ಟರು, ಇನ್ನು ರಾಜೀನಾಮೆ ಕೊಟ್ಬಿಟ್ರು, ಕೊಡಲಿಲ್ಲ ಅಂದ್ರೆ ಅವ್ರನ್ನ ಅರೆಸ್ಟಿಗೆ ಮಾಡಿ ಜೈಲಿಗೆ ಹಾಕಿಬಿಡ್ತೀವಿ ಅನ್ನೋಂಥ ಈ ಭ್ರಮೆಯ ಮಾತುಗಳನ್ನು, ದುಸ್ಸಾಹಸದ ಮಾತುಗಳನ್ನು, ಕುತಂತ್ರದ ಮಾತುಗಳನ್ನು ಬಿ ಜೆ ಪಿಯವರು ಹೇಳ್ತಾರೆ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ಬಿ ಜೆ ಪಿಯವರು ಇಂಥದ್ದು ಬಿಟ್ಟುಬಿಡಿ. ವಿರೋಧ ಪಕ್ಷವಾಗಿ ಆರೋಗ್ಯಕರವಾಗಿ ಸಿದ್ದರಾಮಯ್ಯನವರ ಎದುರುಗಡೆ ನಿಂತ್ಕೊಂಡು ಕೆಲಸ ಮಾಡಿ. ಅದರ ಬದಲಾಗಿ ಸರ್ಕಾರ ಬೀಳಿಸ್ಬಿಡ್ತೀನಿ, ಸಿದ್ದರಾಮಯ್ಯನ ಇಳಿಸಿಬಿಡ್ತೀನಿ, ಸಿದ್ದರಾಮಯ್ಯನ ಅಧಿಕಾರದಿಂದ ತೆಗೆದು ಹಾಕಿಬಿಡ್ತೀನಿ ಅಂತ ದುಸ್ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಸಿದ್ದರಾಮಯ್ಯನವ್ರ ಜೊತೆಗೆ, ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಕರ್ನಾಟಕ ರಾಜ್ಯದ ಸಮಸ್ತ ಜನತೆ ಇದ್ದಾರೆ. ಅಹಿಂದ ಸಮುದಾಯಗಳು ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ದಾವೆ. ಈ ಬಗ್ಗೆ ನಿಮಗೆ ತಿಳುವಳಿಕೆ ಇರಲಿ ಅಂತಂದೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ಮತ್ತು ಇನ್ನೊಂದು ಬಹಳ ಹಾಸ್ಯಾಸ್ಪದವಾಗಿರುವಂಥ ವಿಚಾರ ಏನಂತಂದರೆ, ಮಾನ್ಯ ದೇವೇಗೌಡರ ಆದಿಯಾಗಿ ಮಾನ್ಯ ಕುಮಾರಸ್ವಾಮಿಯವರು ಹೇಳಿದ್ದೇನೆಂದರೆ, ಈ ಸರ್ಕಾರ ಬೀಳಿಸ್ಬಿಡ್ತೀನಿ, ಎಲ್ಲ ಕಾಂಗ್ರೆಸ್ ಶಾಸಕರನ್ನು ಸೆಳೆದು ಬಿಡ್ತೀನಿ, ಈ ಸರ್ಕಾರ ಬಿದ್ದು ಹೋಗ್ತದೆ ಅನ್ನುವಂತಹ ಹಗಲುಗನಸನ್ನು ಕಾಣುವಂಥ ಮಾತುಗಳನ್ನು ಎಲ್ಲ ಕಡೆ ಹೇಳಿದ್ದನ್ನು ನೋಡಿದ್ದೀವಿ. ಯಾಕೆ ಮಾನ್ಯ ದೇವೇಗೌಡರೇ ನಿಮಗೆ ಈ ರೀತಿಯ ಸ್ಥಿತಿಗೆ ತಲುಪ್ತಾ ಇದ್ದೀರಿ? ಈಗಿನ ಚುನಾವಣೆಯ ಫಲಿತಾಂಶ ನೋಡಿ ಕರ್ನಾಟಕ ರಾಜ್ಯದ ಜನತೆ ಇವ್ರ ಜೊತೆಗಿದ್ದಾರೆ ಅಂತ ಸಂದೇಶ ಕೊಟ್ಟಿದ್ದಾರೆ. ಕಿತ್ತೂರು ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಇವತ್ತು ನಾವು ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಕಲ್ಯಾಣ ಕರ್ನಾಟಕದ ಸಂಡೂರಿನಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಮೈಸೂರು ಕರ್ನಾಟಕದ ನಮ್ಮ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲ್ಲೋದ್ರ ಮುಖಾಂತರ ಇಡೀ ರಾಜ್ಯದ ಜನ ಕಾಂಗ್ರೆಸ್ ಜೊತೆಗಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಮುತ್ಸುದ್ದಿ ರಾಜಕಾರಣಿಯಾಗಿ ಮಾತನಾಡಬೇಕು. ಯಾರ್ಯಾರ್ದೋ ಚಿತಾವಣೆಗೆ ಸುಮ್ಮನೆ ನಿಮ್ಮ ಗೌರವವನ್ನು ಕಡಿಮೆ ಮಾಡ್ಕೊಳ್ಬೇಡಿ, ಅದು ನಿಮಗೆ ಶೋಭೆ ಅಲ್ಲ ಅನ್ನುವಂಥ ವಿಚಾರವನ್ನು ಮಾನ್ಯ ದೇವೇಗೌಡರಿಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಅವರು ದಯವಿಟ್ಟು ಅವರು ಅರ್ಥ ಮಾಡ್ಕೊಳ್ಬೇಕು. ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಅಹಿಂದ ಸ್ವಾಭಿಮಾನಿ ಸಮಾವೇಶ ನಡೀತಾ ಇದೆ. ಬಹುಶಃ ಅಲ್ಲಿಯ ಸ್ನೇಹಿತರು ಮಾನ್ಯ ಕೆ ಎನ್ ರಾಜಣ್ಣನವರ ನೇತೃತ್ವದಲ್ಲಿ ಒಂದು ಅದ್ಧೂರಿ ಮತ್ತು ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ಆ ಸಮಾವೇಶಕ್ಕೆ ನಾನು ಶುಭಾಶಯವನ್ನು ಕೋರ್ತೇನೆ. ಈಗಾಗಲೇ ಕರ್ನಾಟಕ ರಾಜ್ಯದ ಜನತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ಗಳನ್ನು ಕಾಂಗ್ರೆಸ್ ಕೊಡೋದ್ರ ಮುಖಾಂತರ ಒಂದು ದೊಡ್ಡ ಬೆಂಬಲವನ್ನು ಕೊಟ್ಟರು. ಆ ನಂತರದಲ್ಲಿ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸಿಗೆ ಅತಿ ಹೆಚ್ಚು ಮತವನ್ನು ಕೊಡೋದ್ರ ಮುಖಾಂತರ ಅದಕ್ಕೊಂದು ಶಕ್ತಿಯನ್ನು ತುಂಬಿದ್ದಾರೆ. ಇನ್ನು ತಾಜಾ ಉದಾಹರಣೆ ಹೇಳೋದಾದರೆ, ಮೊನ್ನೆ ನಡೆದಂಥ ವಿಧಾನಸಭೆಯ ಉಪಚುನಾವಣೆಗಳಲ್ಲಿ ಮೂರು ಮೂರು ಕ್ಷೇತ್ರಗಳನ್ನು ಇವತ್ತು ಕಾಂಗ್ರೆಸ್ಸಿಗೆ ಕೊಡೋದ್ರ ಮುಖಾಂತರ, ಗೆಲ್ಲಿಸೋದ್ರ ಮುಖಾಂತರ ಕಾಂಗ್ರೆಸ್ಸಿನ ಜೊತೆಗೆ ನಾವು ನಿಂತಿದ್ದೀವಿ, ಸಿದ್ದರಾಮಯ್ಯನವ್ರ ಜೊತೆಗೆ ನಾವು ನಿಂತಿದ್ದೀವಿ ಅನ್ನೋದನ್ನು ಸಂದೇಶ ಕೊಟ್ಟಿದ್ದಾರೆ. ಬಹುಶಃ ಇವತ್ತಿನ ಈ ಚುನಾವಣೆಯಲ್ಲಿ ಎಲ್ಲ ಸಮುದಾಯದ ಬಡವರು, ಅದರಲ್ಲೂ ವಿಶೇಷವಾಗಿ ಅಹಿಂದ ಸಮುದಾಯಗಳು ಕಾಂಗ್ರೆಸ್ಸಿನ ಜೊತೆಗಿದ್ದೀವಿ, ಸಿದ್ದರಾಮಯ್ಯನವ್ರ ಜೊತೆಗಿದ್ದೀವಿ, ರಾಜಣ್ಣನವ್ರ ಜೊತೆಗಿದ್ದೀವಿ, ಜರ್ಕೆ ಜಾರಕಿಹೊಳಿ ಅವ್ರ ಜೊತೆಗಿದ್ದೀವಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಈ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಈ ಸಮುದಾಯಗಳನ್ನು ಕೆದಕುವಂಥ ಕೆಲಸಗಳನ್ನು ಕೆಲವರು ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಈ ಸರ್ಕಾರದ ವಿರುದ್ಧ ವಿನಾಕಾರಣ ಆರೋಪಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ದುಸ್ಸಾಹಸಕ್ಕೆ ಕೆಲವರು ಕೈ ಹಾಕಿದ್ದಾರೆ. ಅನಗತ್ಯವಾಗಿ ಎಲ್ಲೋ ಮೂಡ ಪ್ರಕರಣ ಹೇಳ್ತಂದ್ರು ಅದರಲ್ಲಿ ಏನಿಲ್ಲ ಅನ್ನೋದು ಈಗ ಸತ್ಯಾಸತ್ಯತೆ ಗೊತ್ತಾಗ್ತಾ ಇದೆ. ವಕ್ಫನ್ನ ಎತ್ಕೊಂಡು ಬಂದು ಹಿಂದೂ ಮುಸ್ಲಿಂ ಮಧ್ಯೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋದಕ್ಕೆ ಪ್ರಯತ್ನ ಪಟ್ಟರು, ಅದರಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗ್ತಾ ಇದೆ. ಬಡವರ ಪರವಾಗಿ, ಶೋಷಿತರ ದಮನಿತರ ಪರವಾಗಿ ಇವತ್ತು ರಾಜ್ಯ ಸರ್ಕಾರ ಏನು ಒಳ್ಳೆಯ ಯೋಜನೆಗಳನ್ನು ತಂದಿದೆ, ಆ ಯೋಜನೆಗಳಿಗೆ ಇಷ್ಟ ಇಲ್ಲದಿರುವಂಥ ಜನ, ಅವುಗಳನ್ನು ವಿರೋಧ ಮಾಡುವಂಥ ಜನ ಇವತ್ತು ಈ ರೀತಿಯ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಅಹಿಂದ ಸಮುದಾಯಗಳನ್ನು ಗಟ್ಟಿಯಾಗಿ ನಿಂತಿದೆ ಅನ್ನುವಂಥ ಸಂದೇಶವನ್ನು ಮತ್ತೆ ಮತ್ತೆ ಕೊಡಬೇಕಾಗಿದೆ. ಮತ್ತೆ ಮತ್ತೆ ನಮ್ಮ ಐಕ್ಯತೆಯನ್ನು ಪ್ರದರ್ಶನ ಮಾಡಬೇಕಾಗಿದೆ. ಮತ್ತೆ ಮತ್ತೆ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ಸರ್ಕಾರ ನಮ್ಮ ಜೊತೆಗಿದೆ, ನಾವು ಸರ್ಕಾರದ ಜೊತೆಗೆ ಇರಬೇಕು ಅನ್ನುವಂಥ ಸಂದೇಶವನ್ನು ಕೊಡಬೇಕಂತಂದರೆ ಈ ಥರದ ಸಮಾವೇಶಗಳು ಅಗತ್ಯ ಇದ್ದಾವೆ. ಇಂತಹ ಸಮಾವೇಶಗಳಲ್ಲಿ ನಾಡಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದಕ್ಕೆ ಶಕ್ತಿಯನ್ನು ತುಂಬಬೇಕಂತೇಳಿ ನಾನು ಆಶಿಸ್ತೇನೆ. ಜೊತೆಗೆ ಈ ಬಿ ಜೆ ಪಿಯವರಿಗೆ ಒಂದು ಏನಂದರೆ, ನಾವು ಸಿದ್ದರಾಮಯ್ಯವರು ಸರ್ಕಾರ ಬೀಳಿಸ್ಬಿಡ್ತೀವಿ, ಸಿದ್ದರಾಮಯ್ಯವ್ರನ್ನ ಅಧಿಕಾರದ ಕುರ್ಚಿಯಿಂದ ಕೆಳಗಿಳಿಸಿಬಿಡ್ತೀವಿ, ಇನ್ನೇನು ಅವ್ರದ್ದು ಅವಧಿ ಮುಗೀತು, ಇನ್ನೇನು ಅವರು ಮುಗಿದೇ ಬಿಟ್ಟರು, ಇನ್ನು ರಾಜೀನಾಮೆ ಕೊಟ್ಬಿಟ್ರು, ಕೊಡಲಿಲ್ಲ ಅಂದ್ರೆ ಅವ್ರನ್ನ ಅರೆಸ್ಟಿಗೆ ಮಾಡಿ ಜೈಲಿಗೆ ಹಾಕಿಬಿಡ್ತೀವಿ ಅನ್ನೋಂಥ ಈ ಭ್ರಮೆಯ ಮಾತುಗಳನ್ನು, ದುಸ್ಸಾಹಸದ ಮಾತುಗಳನ್ನು, ಕುತಂತ್ರದ ಮಾತುಗಳನ್ನು ಬಿ ಜೆ ಪಿಯವರು ಹೇಳ್ತಾರೆ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ಬಿ ಜೆ ಪಿಯವರು ಇಂಥದ್ದು ಬಿಟ್ಟುಬಿಡಿ.
ವಿರೋಧ ಪಕ್ಷವಾಗಿ ಆರೋಗ್ಯಕರವಾಗಿ ಸಿದ್ದರಾಮಯ್ಯನವರ ಎದುರುಗಡೆ ನಿಂತ್ಕೊಂಡು ಕೆಲಸ ಮಾಡಿ. ಅದರ ಬದಲಾಗಿ ಸರ್ಕಾರ ಬೀಳಿಸ್ಬಿಡ್ತೀನಿ, ಸಿದ್ದರಾಮಯ್ಯನ ಇಳಿಸ್ಬಿಡ್ತೀನಿ, ಸಿದ್ದರಾಮಯ್ಯನ ಅಧಿಕಾರದಿಂದ ತೆಗೆದು ಹಾಕಿಬಿಡ್ತೀನಿ ಅಂತ ದುಸ್ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಸಿದ್ದರಾಮಯ್ಯನವ್ರ ಜೊತೆಗೆ, ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಕರ್ನಾಟಕ ರಾಜ್ಯದ ಸಮಸ್ತ ಜನತೆ ಇದ್ದಾರೆ. ಅಹಿಂದ ಸಮುದಾಯಗಳು ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ದಾವೆ. ಈ ಬಗ್ಗೆ ನಿಮಗೆ ತಿಳುವಳಿಕೆ ಇರಲಿ ಅಂತಂದೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ಮತ್ತು ಇನ್ನೊಂದು ಬಹಳ ಹಾಸ್ಯಾಸ್ಪದವಾಗಿರುವಂಥ ವಿಚಾರ ಏನಂತಂದರೆ, ಮಾನ್ಯ ದೇವೇಗೌಡರ ಆದಿಯಾಗಿ ಮಾನ್ಯ ಕುಮಾರಸ್ವಾಮಿಯವರು ಹೇಳಿದ್ದೇನೆಂದರೆ, ಈ ಸರ್ಕಾರ ಬೀಳಿಸ್ಬಿಡ್ತೀನಿ, ಎಲ್ಲ ಕಾಂಗ್ರೆಸ್ ಶಾಸಕರನ್ನು ಸೆಳೆದು ಬಿಡ್ತೀನಿ, ಈ ಸರ್ಕಾರ ಬಿದ್ದು ಹೋಗ್ತದೆ ಅನ್ನುವಂತಹ ಹಗಲುಗನಸನ್ನು ಕಾಣುವಂಥ ಮಾತುಗಳನ್ನು ಎಲ್ಲ ಕಡೆ ಹೇಳಿದ್ದನ್ನು ನೋಡಿದ್ದೀವಿ. ಯಾಕೆ ಮಾನ್ಯ ದೇವೇಗೌಡರೇ ನಿಮಗೆ ಈ ರೀತಿಯ ಸ್ಥಿತಿಗೆ ತಲುಪ್ತಾ ಇದ್ದೀರಿ? ಈಗಿನ ಚುನಾವಣೆಯ ಫಲಿತಾಂಶ ನೋಡಿ ಕರ್ನಾಟಕ ರಾಜ್ಯದ ಜನತೆ ಇವ್ರ ಜೊತೆಗಿದ್ದಾರೆ ಅಂತ ಸಂದೇಶ ಕೊಟ್ಟಿದ್ದಾರೆ. ಕಿತ್ತೂರು ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಇವತ್ತು ನಾವು ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಕಲ್ಯಾಣ ಕರ್ನಾಟಕದ ಸಂಡೂರಿನಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಮೈಸೂರು ಕರ್ನಾಟಕದ ನಮ್ಮ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲ್ಲೋದ್ರ ಮುಖಾಂತರ ಇಡೀ ರಾಜ್ಯದ ಜನ ಕಾಂಗ್ರೆಸ್ ಜೊತೆಗಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಮುತ್ಸುದ್ದಿ ರಾಜಕಾರಣಿಯಾಗಿ ಮಾತನಾಡಬೇಕು. ಯಾರ್ಯಾರ್ದೋ ಚಿತಾವಣೆಗೆ ಸುಮ್ಮನೆ ನಿಮ್ಮ ಗೌರವವನ್ನು ಕಡಿಮೆ ಮಾಡ್ಕೊಳ್ಬೇಡಿ, ಅದು ನಿಮಗೆ ಶೋಭೆ ಅಲ್ಲವಂಥ ವಿಚಾರವನ್ನು ಮಾನ್ಯ ದೇವೇಗೌಡರಿಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಅವರು ದಯವಿಟ್ಟು ಅವರು ಅರ್ಥ ಮಾಡ್ಕೊಳ್ಬೇಕು.